ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಾನು ವಂದಿಸುವಳಾಗಿದ್ದೇನೆ. ನಾವಿವತ್ತೊಂದು ವಾಕ್ಯವನ್ನು ಓದ್ಕೊಳ್ಳೋಣ. ಆ ವಾಕ್ಯದೊಂದಿಗೆ ದೇವರು ಏನು ಮಾತನಾಡ್ತಾರೆ ನಾವು ನೋಡೋಣ. ಒಂದು ಯೋಹಾನ ಎರಡನೇ ಅಧ್ಯಾಯ ಹದಿನಾರನೇ ವಚನವನ್ನು ಓದ್ಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ, ಲೋಕದಲ್ಲಿರುವ ಶರೀರದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ. ಹೌದು ಪ್ರಿಯರೇ, ಈ ಲೋಕದಲ್ಲಿ ಇರುವಂಥ ಈ ಒಂದು ಶರೀರದ ಆಸೆ, ಕಣ್ಣಿನ ಆಸೆ, ಬದುಕು ಬದುಕು ಬಾಳಿನ ಡಂಬ ಇವೆಲ್ಲವುಗಳು ಕೂಡ ಲೋಕದಿಂದ ಬಂದಂಥವುಗಳಾಗಿವೆ. ಲೋಕದಲ್ಲಿ ಅದು ಹೇಗೆ ಬರ್ತದೆ ಅಂದರೆ ಅದು ಸೈತಾನನು ಕೊಡುವ ಈ ಮೂರು ಅಂಶಗಳಾಗಿದ್ದಾವೆ. ಮುಖ್ಯವಾದಂಥ ಅಂಶಗಳು ಇದು ಸೈತಾನಿಂದ ಬರುವಂಥದ್ದಾಗಿದ್ದಾವೆ. ನಾವು ನೋಡ್ತೇವೆ, ಆರಂಭದಲ್ಲಿಯೇ ದೇವರು ಹವ್ವಳಿಗೆ ಆದಾಮಗೆ ದೇವರು ಆಜ್ಞೆ ಮಾಡ್ತಾನೆ, ಇದನ್ನು ಈ ಒಂದು ತೋಟದಲ್ಲಿ ನೀವು ಎಲ್ಲವನ್ನೂ ನೀವು ತಿನ್ನಬೋದು, ಸಂತೋಷವಾಗಿರ್ಬೋದು, ಎಲ್ಲವೂ ನಿಮ್ಮದೇ, ಆದರೆ ಕೆಟ್ಟದನ್ನು ಒಳ್ಳೆಯದನ್ನು ಅರಿವು ಹುಟ್ಟಿಸುವ ಈ ಮರದ ಹಣ್ಣನ್ನು ತಿನ್ನಬಾರ್ದಂತ ದೇವರು ಹೇಳಿದಾಗ ಅವ್ರೇನು ಮಾಡಿದ್ರು ಗೊತ್ತಾ? ಅಂದರೆ ಸೈತಾನನ ಅವರ ಹೃದಯದಲ್ಲಿ ಮಾತನಾಡಿ ತಿನ್ನಬಾರ್ದಂತ ಹೇಳಿದ ಒಂದು ಹಣ್ಣನ್ನು ತಿನ್ನೋ ಹಾಗೆ ಮಾಡಿದ್ರು. ಅದನ್ನು ನೋಡೋದಕ್ಕೆ ತುಂಬ ಉತ್ತಮವಾಗಿತ್ತು, ಅಂದರೆ ತಿನ್ನೋದಕ್ಕೆ ಉತ್ತಮವಾಗಿತ್ತು, ನೋಡೋದಕ್ಕೆ ರಮ್ಯವಾಗಿತ್ತು, ಜ್ಞಾನೋದಯಕ್ಕೆ ಅಪೇಕ್ಷಿ ಅಪೇಕ್ಷಿಸ್ತಕ್ಕದ್ದಾಗಿತ್ತು. ಅದರಿಂದ ಅವಳು ನೋಡೋದಕ್ಕೆ ಅಷ್ಟು ಸುಂದರವಾಗಿತ್ತಲ್ವ, ಅದನ್ನು ನೋಡಿ ತಿನ್ನುವಂಥ ಆಸೆ ಅವಳಿಗೆ ಬಂತು. ಹಸುವೆ, ಶರೀರದ ಆಸೆ ಏನೆಲ್ಲ ಕೋರ್ಕೊಳ್ತದೆ ಶರೀರ ಆಸೆ, ಒಳ್ಳೆ ಒಳ್ಳೆ ಬಟ್ಟೆಗಳು ಹಾಕ್ಬೇಕನ್ನಿಸುತ್ತೆ. ಒಂದು ದೇಹನ ಏನು ಮಾಡ್ಕೊಳ್ತಾರೆ, ಸ್ನಾನ ಮಾಡ್ಕೊಳ್ತಾರೆ ದಿನಾಗಲೂ, ಮತ್ತು ಪಾರ್ಲರ್ಗೆ ಹೋಗ್ತಾರೆ ಹೆಣ್ಮಕ್ಳಾದರೆ ಅದನ್ನು ಮುಖನ ಚೆನ್ನಾಗಿ ಇಟ್ಕೊಳ್ಬೇಕು, ಮತ್ತು ಒಳ್ಳೆ ಒಳ್ಳೆ ಟೇಸ್ಟಿ ಫುಡ್ಡುಗಳು ತಿನ್ನಬೇಕು ಅಂತ ಆಸೆ ಪಡ್ತದೆ. ದೇಹದ ಆಸೆ ಅದೆಲ್ಲ. ಇನ್ನು ದೇಹದಿಂದ ಪಾಪ ಮಾಡುವಂಥದ್ದು ಕೂಡ ಇದ್ದಾವೆ, ಪಾಪ ಮಾಡುವಂಥದ್ದು ಕೂಡ ಅನೇಕ ವಿಷಯಗಳಿದ್ದಾವೆ, ಅದೆಲ್ಲ ನಾನು ಹೇಳೋದಿಲ್ಲ. ಮತ್ತು ನಾವು ಕಣ್ಣಿನ ಆಸೆ, ಕಣ್ಣಿನಿಂದ ಏನೇನು ನೋಡ್ತೇವೋ ನಮಗೆ ಅದೆಲ್ಲ ಬೇಕು ಅನ್ನಿಸ್ತಾ ಇರ್ತದೆ. ಹಾಗೆ ನಾವಿರಬಾರದು. ಕಣ್ ಕಣ್ಣಿನ ಆಸೆ, ಕಣ್ಣಿನಿಂದನೂ ಕೂಡ ನಾವು ಎಷ್ಟೊಂದು ಆಸೆ ಪಡೋದ್ರಿಂದನೇ ನಾವು ಪಾಪ ಮಾಡೋರಾಗ್ಬಿಡ್ತೇವೆ. ಮತ್ತು ಬದುಕು ಬಾಳಿನ ಡಂಬ, ಬದುಕು ಬಾಳಿನ ಡಂಬ ಅಂದರೆ ನಾವು ಚೆನ್ನಾಗಿ ಬದುಕ್ತಾ ಇದ್ದೀವಿ, ಅವ್ರು ನೋಡು ಹಾಗೆ ಇದ್ದಾರೆ, ಮತ್ತು ನನ್ನಿಂದಲೇ, ನಾನು ಮಾಡಿದ ಸಹಾಯದಿಂದಲೇ, ನಾನು ಮಾಡಿದ ಉಪಕಾರದಿಂದಲೇ ಅವರು ಇಷ್ಟು ಇವಾಗ ಅಷ್ಟು ಚೆನ್ನಾಗಿದ್ದಾರೆ, ಮತ್ತು ಆ ರೀತಿ ಹೇಳ್ಕೊಳ್ತಾರೆ. ಅದು ಅಂದು ಜಂಬ ಪಡ್ತಾರೆ, ಅವರ ಬದುಕು ಚೆನ್ನಾಗಿದೆಯಲ್ಲ, ಇನ್ನೊಬ್ಬರ ಬದುಕನ್ನು ನೋಡಿ ಹೀಯಾಳಿಸುವವರಾಗಿದ್ದಾರೆ, ನಮ್ಮ ಅವರನ್ನು ಹೆಚ್ಚಿಸ್ಕೊಳ್ಳುವವರಾಗಿರ್ತಾರೆ. ಡಂಬ, ಅದೊಂದು ಜಂಬ ಪಡ್ತಾರೆ, ಅವರ ಬದುಕು ಅವು ಅವರದ್ದು ಶ್ರೇಷ್ಠ ಅಂತ ಭಾವಿಸ್ತಾರೆ, ಆ ರೀತಿಯಾಗಿ ಜೀವಿಸ್ತಾ ಇರ್ತಾರೆ. ಈ ಒಂದು ಮೂರು ಅಂಶಗಳು ಕೂಡ ಈ ಒಂದು ಹವ್ವಳು ಅವಿಧೇಯತೆಯಲ್ಲಿ ಕಂಡುಬರುತ್ತದೆ. ಆ ಅವಿಧೇಯತೆಯಲ್ಲಿ ಸೈತಾನನು ಅವ್ರಿಗೆ ಒಂದು ಶರೀರದ ಆಸೆ, ಕಣ್ಣಿನ ಆಸೆ, ಒಂದು ಬದುಕಿನ ಆಸೆ ಇವನನ್ನು ತೋರಿಸಿ ಅದನ್ನು ತಿನ್ನೋವಾಗ ಮಾಡಿಬಿಡ್ತಾನೆ. ನಮಗೂ ಅನೇಕ ರೀತಿಯಲ್ಲಿ ಸೈತಾನ ಈ ಲೋಕದಲ್ಲಿ ಜೀವಿಸುವಾಗ ಈ ಒಂದು ಆಸೆಗಳನ್ನು ತೋರಿಸ್ತಾನೆ. ಪ್ರಿಯರೇ, ದಯವಿಟ್ಟು ಈ ಒಂದು ಆಸೆಗಳಿಗೆ ನಾವು ಒಳಗಾಗೋದು ಬೇಡ. ನಮಗೆ ಅದು ಉಪಯುಕ್ತವಾಗಿದ್ದರೆ ಅದು ನಿಜವಾಗ್ಲೂ ನಾವು ತಗೊಳ್ಳೋಣ, ಇಲ್ಲಾಂದರೆ ಬೇಡ. ಅದೇನಾದರೂ ಪಾಪಕ್ಕೆ ಪ್ರಚೋದಿಸುವಂಥದ್ದೇನಾದರೂ ಹಾಗಿದ್ರೆ, ಶರೀರದ ಆಸೆಯಿಂದ, ಕಣ್ಣಿನ ಆಸೆಯಿಂದ, ಬದುಕಿನ ಆಸೆಯಿಂದ ಇದ್ದರೆ ಅದು ನಮಗೆ ಬೇಡ ಅಂತ ನೀವು ಪ್ರೇಯರ್ ಮಾಡಿರಿ. ಯಾಕಂದರೆ ಅದರಿಂದ ಆಸೆ ಪಡ್ತೀವಿ, ಅದರಿಂದ ಆ ನಂತರ ನಾವು ಕಷ್ಟಪಡಬೇಕಾಗ್ತದೆ. ದೇವರ ಶಾಪಕ್ಕೆ ಇವರು ಗುರಿಯಾದರು, ಅನೇಕ ಕಷ್ಟ ನಷ್ಟಗಳನ್ನು ಅವರು ಪಡಬೇಕಾಯಿತು ಜೀವಿತದಲ್ಲಿ ಅವ್ರು ಮಾಡಿದ ತಪ್ಪಿನಿಂದ. ಅದೇ ರೀತಿಯಲ್ಲಿ ನಾವು ಶರೀರಕ್ಕೆ ಶ ಕಂಟ್ರೋಲ್ ತಗೊಳ್ಳೋಣ, ಕಣ್ಣಿನ ಕಣ್ಣಿನಲ್ಲಿ ಕೂಡ ನಾವು ಕಂಟ್ರೋಲ್ ತಗೊಳ್ಳೋಣ, ಬದುಕಿನಲ್ಲಿ ಕೂಡ ನಮ್ಗೆ ಯಾವುದೇ ದೊಡ್ಡದ ಆಸೆಗಳು ಬೇಡ. ದೇವರು ಏನು ಎಷ್ಟು ಕೊಡ್ತಾನೋ ಅಷ್ಟರಲ್ಲಿ ನಾವು ತೃಪ್ತಿ ಪಡೋಣ. ದೇವರು ಕೊಟ್ಟರೆ ಅದು ಉತ್ತಮವಾಗಿರ್ತದೆ, ಅದನ್ನು ಮಾತ್ರ ನಾವು ಬಯಸೋದಾಗಿ ಆಗಿರಬೇಕು. ಮತ್ತು ನಾವು ಯೇಸು ಕ್ರಿಸ್ತನನ್ನು ಕೂಡ ಸೈತಾನನು ನಾವು ಶೋಧನೆ ಮಾಡೋದನ್ನು ನೋಡ್ತೇವೆ. ಇವರನ್ನು ಕೂಡ ಶೋಧಿಸಿದ್ನು ಈ ಒಂದು ಮೂರು ಅಂಶಗಳಿಂದ. ಸೈತಾನನ್ನು ಕೂಡ ನಾನು ಈ ಕಲ್ಲುಗಳನ್ನು ರೊಟ್ಟಿಗಳನ್ನಾಗಿ ಮಾಡ್ರಿ ಅಂತ, ಮತ್ತು ಅವನು ಎಲ್ಲ ಲೋಕವನ್ನೆಲ್ಲ ತೋರಿಸಿ ಇದನ್ನೆಲ್ಲ ನಿನಗೆ ಕೊಡುತ್ತೇನೆ ಅಂತೆಲ್ಲ ಹೇಳುವಾಗ ಈ ರೀತಿ ಆಸೆಗಳನ್ನು ತೋರಿಸಿದ್ರೆ ದೇವರು ಬಲಹೀನನಾಗ್ತಾನೇನೋ, ಶೋಧ ಆಮೇಲೆ ಬಿದ್ದು ಹೋಗ್ತಾನೇನೋ ದೇವರು ಅಂತ ದೇವ್ರನ್ನೇ ಪರೀಕ್ಷೆ ಮಾಡೋಕ್ಕೆ ಸೈತಾನನು ಬಂದನು. ಆದರೆ ದೇವ್ರೇನು ಮಾಡಿದ್ರು, ಆತನ ಮಾತಿನಿಂದ ಆತನನ್ನು ಗದರಿಸಿ ಓಡಿಸಿದ್ರು. ಆತನ ಮಾತಿನಲ್ಲಿ ಶಕ್ತಿ ಇತ್ತು. ಆತನು ಯೇಸು ಕ್ರಿಸ್ತನು ದೇವರಾಗಿದ್ದನು. ಮೂರು ಸಲ ಆತನು ಉಪವಾಸ ಇದ್ದಾಗ ಅರಣ್ಯದಲ್ಲಿ ಆ ಸೈತಾನನು ಶೋಧಿಸಿದ್ದನ್ನು ನಾವು ನೋಡ್ತೇವೆ. ಶೋಧನೆಗಳನ್ನು ದೇವರು ಕೊಡ್ತಾನೆ, ಯಾವುದ್ರ ಮೂಲಕವಾಗೂ ನಮಗೆ ಶೋಧನೆ ಕೊಡ್ತಾನೆ. ಆದರೆ ನಾವು ದೇವರಲ್ಲಿರುವಾಗ ನಾವು ಬಲವಾಗಿ ನಿಂತುಕೊಳ್ಳಬೇಕು. ಈ ಒಂದು ಆಸೆಗಳಿಗೆ ಬಿದ್ದು ಹೋಗಬಾರ್ದು. ಈ ಆಸೆಗಳೆಲ್ಲ ಅವನು ತೋರಿಸ್ತಾನೆ, ಏನೇನೋ ನಮಗೆ ತೋರಿಸ್ತಾನೆ. ಅದು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಮನೆಗೆ ಟಿ ವಿ, ಫ್ರಿಜ್ಜು ಬೇಕು ಅದೆಲ್ಲ. ಆದರೆ ನಾವು ಎಷ್ಟು ಬೇಕೋ ಅಷ್ಟು, ನಾವು ಹೆಚ್ಚು ನಾವು ಮಾಡಿಕೊಂಡಷ್ಟು ನಮಗೆ ಅದೆಲ್ಲ ಕಷ್ಟ ಆಗ್ತದೆ, ಸಾಲ ಆಗ್ತದೆ.
ಮುಂದೆ ನಾವೇನಾದರೂ ಪ್ಲ್ಯಾನ್ ಮಾಡ್ಕೊಳ್ಬೇಕು, ಒಂದು ಮನೆ ಕಟ್ಟಬೇಕು, ಮದ್ ಮಕ್ಕಳಿಗೆ ಮದುವೆ ಮಾಡಬೇಕು, ಎಜುಕೇಷನ್ ಕೊಡಬೇಕು. ಈ ರೀತಿ ನಾವು ವಸ್ತುಗಳ ಮೇಲೆ ಆಸೆ ಪಟ್ಟರೆ ನಾವು ಇದೆಲ್ಲ ಮಾಡ್ಕೊಳ್ಳೋಕ್ಕಾಗದಿ ಆಗೋದಿಲ್ಲ. ಬೇರೆಯವ್ರ ಹತ್ರ ಸಾಲ ಮಾಡಬೇಕಾಗ್ತದೆ. ಆ ರೀತಿ ಕಷ್ಟ ಬೇಡ. ದೇವ್ರು ಕೊಟ್ಟಿದ್ರಲ್ಲಿ ನಾವು ತೃಪ್ತಿಯಾಗಿ ಜೀವಿಸೋದನ್ನು ಕಲಿಬೇಕು. ಮತ್ತು ದೇವರನ್ನು ಶೋಧಿಸಿದ ದೇವರು, ಅವಳನ್ನು ಶೋಧಿಸಿದ ದೇವರು ನಮಗೂ ಶೋಧನೆ ದೇ ಒಂದು ಸೈತಾನು ಕೊಡೋವನಾಗಿದ್ದಾನೆ. ಆದರೆ ದೇವ್ರು ಹೇಳ್ತಾ ಇದ್ದಾನೆ, ಹೆದರಬೇಡಿರಿ ಲೋ ಅಂತ ದೇವರು ಹೇಳೋನಾಗಿದ್ದಾನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಅಂತ ದೇವರು ಹೇಳ್ತಾ ಇದ್ದಾನೆ. ಆದ್ದರಿಂದ ಮಕ್ಕಳೇ, ನಾ ನಾವೆಲ್ಲರೂ ಧೈರ್ಯದಿಂದ ಶೋಧನೆಗಳನ್ನು ಜಯಿಸುವವರಾಗಿರಬೇಕು. ಆತನ ಮಕ್ಕಳಾಗಿ ನಾವು ಜೀವಿಸೋಣ. ದೇವರು ಜಯ ನಮಗೆ ಕೊಡೇ ಕೊಡ್ತಾನೆ. ಸೈತಾನನ ತಂತ್ರಗಳು ಎಷ್ಟೋ ಅಧಿಕವಾಗಿದ್ದರೂ ಕೂಡ ಕರ್ತನು ಯಾವಾಗಲೂ ನಮ್ಮ ಪಕ್ಷ ಇರ್ತಾನೆ. ನಾವು ಆ ಒಂದು ಸೈತಾನನ ಕಾರ್ಯಗಳಿಗೆ, ಆತ ನೋಡಿಸುವ ಆಸೆ ಆಕಾಂಕ್ಷೆಗಳಿಗೆ ನಾವು ಬಿದ್ದು ಹೋಗದೇ ಇದ್ದರೆ ಖಂಡಿತ ದೇವರು ನಮ್ಮ ಜೊತೆ ಇದ್ದು ಖಂಡಿತ ನಮಗೆ ಶೋಧನೆಯಲ್ಲಿ ಬೀಳದರ ಹಾಗೆ ನಮ್ಮನ್ನು ತಪ್ಪಿಸಿ ಕಾಪಾಡೋನಾಗಿದ್ದಾನೆ. ಪ್ರಿಯರೇ, ದೇವರು ಈ ದಿನದಲ್ಲಿ ಈ ವಾಕ್ಯದಂತೆ ಈ ಇದನ್ನು ನೋಡುವ ನೀವು ಕೂಡ ಈ ಒಂದು ಶರೀರದಿಂದ ನಾವೇನಾದ್ರು ಪಾಪ ಮಾಡ್ತಾಯಿದ್ದೀರಾ, ಕಣ್ಣಿನ ಆಸೆ ಏನಾದರೂ ಇದೆಯಾ, ಬದುಕಿನ ಆಸೆ ನಮ್ಮಲ್ಲಿ ಇದೆಯಾ, ನೋಡ್ಕೊಳ್ಳೋಣ, ಪರೀಕ್ಷೆ ಮಾಡಿಕೊಳ್ಳೋಣ. ಅದಿದ್ದರೆ ದಯವಿಟ್ಟು ತೆಗೆದು ಹಾಕಿಡ್ರಿ. ಇದೆಲ್ಲವೂ ಲೋಕದಲ್ಲಿರುವಂಥದ್ದು. ದೇವರ ವಾಕ್ಯ ಹೇಳ್ತದೆ, ಲೋಕವು ಅದರ ಆಸೆಯು ಗತಿಸಿ ಹೋಗ್ತದಂತೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಎಂದೆಂದಿಗೂ ಇರುವನು. ಪ್ರಿಯರೇ, ಹಾಗಾಗಿ ಈ ಲೋಕದಲ್ಲಿ ನಾವು ಏನೆಲ್ಲ ಏನೆಲ್ಲ ಬೇಕಂದ್ಕೊಳ್ತೇವೋ, ನಾವು ಹೇಗೆ ಒಂದು ಸೈತಾನ ಕಾರ್ಯಗಳಿಗೆ ನಾವು ಒಳಗಾಗ್ತೀವೋ, ಲೋಕವನ್ನು ಪ್ರೀತಿಸ್ತೇವೋ, ನಮ್ಮ ಆತ್ಮ ರಕ್ಷಣೆ ಮಾಡಿಕೊಳ್ಳದೆ ಈ ಲೋಕಕ್ಕೆ ನಾವು ಬ ಬಾಧ್ಯಸ್ಥರಾಗ್ಬಿಟ್ರೆ, ಇಲ್ಲಿ ಈ ಲೋಕದವರಾಗಿ ನಾವು ಜೀವಿಸ್ಬಿಟ್ರೆ ಕ ಏನೂ ಉಪಯೋಗ ಇಲ್ಲ. ಯಾಕಂದರೆ ಈ ಲೋಕ ಒಂದು ದಿನ ನಶಿಸಿ ಹೋಗ್ತದೆ. ಆದ್ದರಿಂದ ಎಲ್ಲವೂ ನಾವೇನೇ ಕೂಡಿಟ್ಕೊಂಡ್ರು, ಏನೇ ನಾವು ಆಸೆ ಪಟ್ಟರು, ಹೇಗೆ ನಾವು ಜೀವಿಸಿದ್ರು ನಾವು ಈ ಲೋಕನ ಬಿಡ್ತೇವೆ. ಆದರೆ ಇಲ್ಲಿ ಲೋಕದಲ್ಲಿ ನಾವು ಜೀವಿಸುವಾಗ ದೇವರಿಗೆ ಪ್ರಿಯರಾಗಿ ನಾವು ಜೀವಿಸಬೇಕು, ದೇವರ ಚಿತ್ತವನ್ನು ನೆರವೇರಿಸುವರಾಗಿರಬೇಕು. ಮತ್ತು ನಮ್ಮ ಆತ್ಮ ರಕ್ಷಣೆಯ ಆಗಿದೆಯಾ ಇಲ್ಲ ನಾವು ನೋಡ್ಕೊಳ್ಬೇಕು. ಮೊದಲು ನಮ್ಮ ಆತ್ಮ ರಕ್ಷಣೆ ಮುಖ್ಯ. ಯಾಕಂದರೆ ಆತ್ಮಕ್ಕೆ ಸಾವಿಲ್ಲ. ನಮ್ಮ ನಾವು ಸತ್ತರೂ ಕೂಡ ನಮಗೆ ಒಂದು ನಿರೀಕ್ಷೆ ಇದೆ, ನಾವು ದೇವರ ಹತ್ರ ಹೋಗ್ತೇವೆ, ಆ ಒಂದು ನಿರೀಕ್ಷೆ ನಮಗಿರ್ತದೆ. ದೇಹ ನಶಿಸಿ ಹೋದರೂ ಕೂಡ ನಮ್ಮ ಆತ್ಮ ಅದು ಜೀವಂತವಾಗಿರುವಂಥದ್ದು ಪ್ರಿಯರೇ. ಆದ್ದರಿಂದ ದೇವರ ಚಿತ್ತದಂತೆ ನಾವು ನಡ್ಕೊಳ್ಳೋಣ, ದೇವರ ಚಿತ್ತವನ್ನು ನೆರವೇರಿಸೋಣ. ನಶಿಸಿ ಹೋಗುವಂಥದ್ರ ಮೇಲೆ ಹೆಚ್ಚಾಗಿ ನಾವು ಆಸೆ ಇಡೋದು ಬೇಡ ಪ್ರಿಯರೇ. ಈ ವಾಕ್ಯವನ್ನು ದೇವ್ರು ಮಾತನಾಡೋದಕ್ಕಾಗಿ ಸ್ತೋತ್ರ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ, ಪ್ರೀತಿಯ ಸ್ವರೂಪನೇ ಯೇಸುವೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರಪ್ಪ. ಕರ್ತನೆ, ನೀವು ಮಾತನಾಡಿದ ವಾಕ್ಯಗಳಿಗಾಗಿ ಸ್ತೋತ್ರ, ನಮಗೆ ಎಚ್ಚರಿಸೋದಕ್ಕಾಗಿ ಸ್ತೋತ್ರ ಸ್ವಾಮಿ. ಎಷ್ಟೊಂದು ಆಸೆಗಳು ಶರೀರದಿಂದ, ಕಣ್ಣಿನಿಂದ ನಮಗೆ ಬರ್ತವೆ ಸ್ವಾಮಿ ಅಪ್ಪ, ಬದುಕಿನಿಂದ ಬರ್ತವೆ, ಬದುಕಿನ ಬಾಳ ಡಂಬ ಇವ್ಯಾವು ಬೇಡ ಸ್ವಾಮಿ. ದೇವರೇ, ನೀನು ಎಷ್ಟು ನಮ್ಮನ್ನು ನಡೆಸ್ತಾ ಇದ್ದೀವೋ ಅಷ್ಟರಲ್ಲೇ ನಾವು ತೃಪ್ತಿ ಪಡುವ ಹಾಗೆ ಮಾಡಿರಿ. ಆ ರೀತಿ ಆಸೆಪಟ್ಟು ನಾವು ಪಾಪದಲ್ಲಿ ಬಿದ್ದು ಹೋಗೋದಾಗೆ ದೇವರೇ, ಸೈತಾನನ ಒಂದು ಅವನು ಕೊಡುವ ಎಲ್ಲ ತೋರಿಸುವ ಎಲ್ಲ ಒಂದು ಆಸೆಗಳಿಗೆ ನಾವು ಬಿದ್ದು ಹೋಗೋದಾಗೆ ಸ್ವಾಮಿ, ನಿನ್ನಲ್ಲಿ ದೃಢವಾಗಿ ನಿಂತುಕೊಂಡು ವಾಕ್ಯಗಳನ್ನಿಟ್ಟು ನಾವು ಎದುರಿಸುವ ಹಾಗೆ ನೀವೇ ನಮ್ಮನ್ನು ನಡೆಸಿರಿ ಸ್ವಾಮಿ. ನಿನ್ನ ಸಹಾಯ ಕೃಪೆ ನಮಗೆ ಸಾಕಪ್ಪ. ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವರಾಗಿ ನಮ್ಮೊಬ್ಬೊಬ್ಬರನ್ನು ನಡೆಸಿರಿ ಸ್ವಾಮಿ. ನಿನ್ನ ಸೇವೆಗಾಗಿ ದುಡಿಯುವ ಹಾಗೆ ಮಾಡ್ರಿಪ್ಪ. ನೀನು ಕೇಳಿಕೊಟ್ಟ ಒಳ್ಳೊಳ್ಳೆ ವಾಕ್ಯಗಳ ಪ್ರಕಾರ ನಾವು ನಡ್ಕೊಳ್ಬೇಕು. ನಮ್ಮನ್ನು ಶುದ್ಧಿ ಮಾಡಿಕೊಂಡು ಪ ಪರಿಶೋಧಿಸಿಕೊಳ್ಳುವ ಹಾಗೆ ನಮ್ಮೊಬ್ಬೊಬ್ಬರಿಗೂ ನೀವೇ ಎಚ್ಚರಿಸಿರಿ ಸ್ವಾಮಿ. ಸ್ತೋತ್ರ. ನೀವು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರಪ್ಪ. ನೋಡುವ ಪ್ರತಿಯೊಬ್ಬರನ್ನು ನೀವು ಬದಲಾಯಿಸಿರಿ, ವಾಕ್ಯದ ಮೂಲಕ ನಡೆಸಬೇಕಾಗಿ ನಮ್ಮ ಕರ್ತನು ಒಡೆಯನು ರಕ್ಷಕನು ಆದ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯದ ಪ್ರಕಾರ ದೇವರು ನಿಮ್ಮನ್ನು ನಮ್ಮನ್ನು ನಡೆಸಲಿ, ಎಚ್ಚರಿಸಲಿ. ಆಮೇನ್.